ಪ್ರಮುಖರಾದವರು. ಅದರರ್ಥ ಇವರು ಮೂಲತಃ ಕರ್ನಾಟಕದ ಉಡುಪಿ ಉಡುಪಿ ಬಳಿ ಪಾಜಕ ಎಂಬ ಹಳ್ಳಿ ಬರ್ತದೆ, ಅಲ್ಲಿ ಇವರು ಜನಸ್ಥಾನ ಅಂತ ಹೇಳ್ಬೋದು. ಇವರ ಇವರ ತಂದೆ ಏನಾಗಿರ್ತಾರಪ್ಪ ಅಂತಂದ್ರ ಮಧುಗೇಹ ನಾರಾಯಣ ಭಟ್ಟ. ಮಧುಗೇಹ ನಾರಾಯಣ ಭಟ್ಟ. ನೆಕ್ಸ್ಟ್ ತಾಯಿ ವೇದಾವತಿ. ನಡ ನಡ ನಡಳೆಯಲ್ಲಿ ಅಂತ ನಿಮ್ ಬುಕ್ದಾಗ ಕೊಟ್ಟಾರ ಅದನ್ನ, ಆದ್ಗೆ ಬೇರೆ ಆಯ್ತಾ. ಇವ್ರೇನಪ್ಪಾ ಅಂತಂದ್ರ ಮಧ್ವಾಚಾರ್ಯರು ನಾರಾಯಣ ಭಟ್ ಮತ್ತು ವೇದಾವತಿ ಅವರ ಉದರದಲ್ಲಿ ಜನಿಸ್ತಾರ ಅಂತ ಹೇಳ್ಬೋದು. ಇವರು ಪ್ರಮುಖವಾಗಿ ಏನ್ ಮಾಡ್ತಾರಪ್ಪ ಅಂತಂದ್ರ ಬಾಲ್ಯದಲ್ಲಿ ತುಂಬಾ ಶಾಸ್ತ್ರ ಸಂಪ್ರದಾಯಗಳನ್ನ ಏನ್ ಮಾಡ್ತಾರೆ, ತಮ್ಮ ಜೀವನದಲ್ಲಿ ಅಳವಡಿಸ್ತಾರ. ಬಾಲ್ಯದಲ್ಲಿ ಅತಿ ಪಾಂಡಿತ್ಯವನ್ನ ಹೊಂದಿರ್ತಾರೆ. ಏನ್ ಮಾಡಿರ್ತಾರೆ ಇವರು? ಪಾಂಡಿತ್ಯವನ್ನ ಹೊಂದಿರ್ತಾರೆ. ಯಾರಪ್ಪ ಅಂದ್ರೆ ಮಧ್ವಾಚಾರ್ಯರ. ಇವರು ಏನಪ್ಪಾ ಅಂದ್ರೆ ವಿಷ್ಣುವಿನ ಆರಾಧಕರಾಗಿರ್ತಾರೆ. ಏನಾಗಿರ್ತಾರ? ವಿಷ್ಣು ವಿಷ್ಣುವಿನ ಆರಾಧಕರಾಗಿರ್ತಾರ. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಪ್ರತಿ ಹೇಳಿದೀನಿ, ಪ್ರತಿಯೊಬ್ಬರು ಪ್ರತಿಯೊಬ್ಬ ಮತ ಪ್ರವರ್ತಕರು ಯಾವ ರೀತಿ ಒಬ್ಬೊಬ್ಬರು ಗುರುಗಳ ಹತ್ರ ತಮ್ಮ ಜ್ಞಾನವನ್ನ ವೃದ್ಧಿಸ್ಕೊಂಡ್ರಲ್ಲ, ಅದೇ ರೀತಿ ಏನ್ ಮಾಡ್ತಾರಪ್ಪ ಅಂತಂದ್ರ ಮಧ್ವಾಚಾರ್ಯರು ಸಹ ಏನ್ ಮಾಡ್ತಾರ, ಅಚ್ಯುತ ಪ್ರೇಕ್ಷಕರು. ಏನಪ್ಪಾ ಇವ್ರ ಗುರುಗಳ ಹೆಸರೇನು? ಅಚ್ಯುತ ಪ್ರೇಕ್ಷಕ ಅಥವಾ ಇವರು ಗುರುಗಳಾಗಿರ್ತಾರೆ. ಏನಾಗಿರ್ತಾರ? ಯಾರ ಗುರುಗಳು? ಮಧ್ವಾಚಾರ್ಯರ ಗುರುಗಳು. ಅಚ್ಯುತ ಪ್ರೇಕ್ಷಕರು ಇವ್ರು ಗುರುಗಳಾಗಿರ್ತಾರ. ಇವ್ರು ಏನ್ ಮಾಡ್ತಾರಪ್ಪ ಅಂದ್ರ ಬಾಲ್ಯದ ಶಿಕ್ಷಣವನ್ನೆಲ್ಲ ಇವ್ರ ಹತ್ರ ಮುಗಿಸ್ಕೊಂಡು ಒಂದು ಪಾಂಡಿ ಬಾಲ್ಯದಲ್ಲೇ ಪಾಂಡಿತ್ಯವನ್ನು ಪಡೆದಂತ ಮಧ್ವಾಚಾರ್ಯ ಆಗಿರ್ತಾರಪ್ಪ ಅಂತಂದ್ರ ಇವ್ರೇನ್ ಮಾಡ್ತಾರ, ಗುರುನನ್ನೇ ಮೀರಿಸ್ತಕ್ಕಂಥ ಶಿಷ್ಯನಾಗಿ ಮಾರ್ಪಡ್ತಾರ. ಏನಕ್ಕಾರಪ್ಪ ಅಂತಂದ್ರೆ ಇವ್ರು ಗುರುಗಳನ್ನ ಮೀರಿಸ್ತಕ್ಕಂಥ ಶಿಷ್ಯರಾಗಿ ಮಾಡ್ತಾರ.
ಗುರುನ ಮೀರಿಸ್ತಾನೆ.
ವೇದ ಉಪನ್ಯಾಸಗಳನ್ನೆಲ್ಲಾ ಬಲ್ಲವರಾದಂಥ ಮಧ್ವಾಚಾರ್ಯರು ಒಂದ್ ಸಂದರ್ಭದಲ್ಲಿ ಏನಾಗ್ತದಪ್ಪ ಅಂತಂದ್ರ ಗುರುಗು ಮತ್ತು ಶಿಷ್ಯನಿಗೆ ಏನಾಗ್ತದಪ್ಪ ಅಂದ್ರೆ ವಾದ ವಿವಾದಗಳು ನಡೀತಾವ. ವಾದ ವಿವಾದ ನಡೀತಾವ ಅಂದ್ರೆ ಧರ್ಮಗೋಷ್ಠಿ ಅಂತ ಒಂದು ಕಾರ್ಯಕ್ರಮ ಏರ್ಪಟ್ಟಿರ್ತೈತಿ. ಅದೇ ಸಂದರ್ಭದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ತಮ್ಮ ಗುರುಗಳಾದಂತ ಗುರುಗಳ್ಯಾರ ಅವರನ್ನ ಮಧ್ವಾಚಾರ್ಯರ ಸೋಲಿಸ್ತಾರ. ಏನ್ ಮಾಡ್ತಾರ ಅಂದ್ರೆ ಗುರುನನ್ನ ಸೋಲಿಸಿದಂತ ಕೀರ್ತಿ ಯಾರಿಗೆ ಬರ್ತದಪ್ಪ ಅಂತಂದ್ರ ಮಧ್ವಾಚಾರ್ಯರಿಗೆ ಬರ್ತದ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾರೆ. ತದ ಇದ್ ನಂತರ ಇವನ್ನೆಲ್ಲ ಅಧ್ಯಯನ ಮಾಡ್ತಾರ. ಅಧ್ಯಯನ ಮಾಡಿದ ನಂತರ ಒಬ್ಬ ಜ್ಞಾನಿಯನ್ನ ಮಾರ್ಪಾಡಾಗ್ತಾರ. ಆಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಮಧ್ವಾಚಾರ್ಯರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮದೇ ಆದಂತ ಒಂದು ಸಿದ್ಧಾಂತವನ್ನ ಕೊಡ್ತಾರ. ಏನ್ ಕೊಡ್ತಾರ? ಇವ್ರದ್ದು ಯಾವ ಸಿದ್ಧಾಂತ ಆಗಿರ್ಬೋದು?
ದ್ವೈತ.
ಅದ್ವೈತ.
ದ್ವೈತ ಸಿದ್ಧಾಂತವನ್ನು ಕೊಡ್ತಾರೆ. ಯಾರ? ಮಧ್ವಾಚಾರ್ಯರು. ಮಧ್ವಾಚಾರ್ಯರ ಗುರುಗಳ ಹತ್ರ ಅಧ್ಯಯನ ಮಾಡಿ ಎಲ್ಲ ಆದ ನಂತರ ಏನ್ ಮಾಡ್ತಾರಪ್ಪ ಅಂದ್ರ ಒಂದು ದ್ವೈತ ಸಿದ್ಧಾಂತವನ್ನ ಕೊಡ್ತಾರ. ಈ ದ್ವೈತ ಸಿದ್ಧಾಂತದ ತಿರುಳು ಏನಾಗಿರ್ತದಪ್ಪ ಅಂತಂದ್ರ ಆತ್ಮ ಮತ್ತು ಪರಮಾತ್ಮ, ಆತ್ಮ ಮತ್ತು ಪರಮಾತ್ಮ ಅದು ಬೇರೆ ಇದು ಬೇರೆ ಅಂತ ಹೇಳ್ತಾರ ಅವರು.
ಮತ್ತು
ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ಹೇಳ್ತಾರೆ. ಅದೇ ಏನ್ ಮಾಡ್ತಾರೆ ಶಂಕರಾಚಾರ್ಯರು ಯಾವಾಗ ಅವರು ಅವ್ರ ತತ್ವದಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ ಜಗತ್ತು ಮಾತ್ರ ನಿತ್ಯ, ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳ್ತಾರ. ರಾಮಾನುಜಾಚಾರ್ಯ ಏನ್ ಹೇಳ್ತಾರಪ್ಪ ಅಂದ್ರೆ ಮುಕ್ತಿ ಪಡಿಬೇಕಾಗಪ್ಪ ಅಂದ್ರ ಭಕ್ತಿ ಮತ್ತು ಎರಡು ಅವಶ್ಯಕ ಅಂತ ಹೇಳ್ತಾರೆ. ಸರಿ, ಇವ್ರು ಏನ್ ಹೇಳ್ತಾರಪ್ಪ ಅಂದ್ರ ಜ ಆತ್ಮ ಮತ್ತು ಪರಮಾತ್ಮ, ಜಗತ್ತು ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ, ಒಂದಕ್ಕೊಂದೇನ್ ಸಂಬಂಧ ಇಲ್ಲ, ಮತ್ತೆ ಶಿವ ಮಾತ್ರ ಸ್ವತಂತ್ರ ಅಂತ ಹೇಳ್ತಾರೆ. ಯಾರು ಹೇಳ್ತಾರ? ಮಧ್ವಾಚಾರ್ಯ. ಇಲ್ಲಿ ಒಬ್ಬೊಬ್ರು ಏನ್ ಹೇಳ್ತಾರ, ಅದು ಒಂದನ್ನ ಆಚರಣೆ ಮಾಡ್ಬೇಕಂತ ಒಬ್ಬೊಬ್ರು ಹೇಳ್ತಿದ್ರ. ಮಧ್ವಾಚಾರ್ಯರು ಎಕ್ರೂಟಾಗಿ ಹೇಳ್ಬಿಡ್ತಾರ, ಆತ್ಮನ ಬೇರೆ ಪರಮಾತ್ಮನ ಬೇರೆ, ಜಗತ್ತೇ ಬೇರೆ ಶಿವನ ಬೇರೆ, ಒಟ್ ಬೇರೆ ಬೇರೆ, ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾರ. ಯಾರು ಹೇಳ್ತಾರ? ಮಧ್ವಾಚಾರ್ಯರು. ಇಷ್ಟೆಲ್ಲ ಹೇಳಿದಂತವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇವನ್ನೆಲ್ಲ ಪ್ರಸ್ತುತಪಡಿಸ್ಬೇಕಪ್ಪ ಅಂತಂದ್ರೆ ಒಂದಿಷ್ಟು ಗ್ರಂಥಗಳನ್ನ ಬರೀತಾರ. ಏನ್ ಬರೀತಾರ?
ಗ್ರಂಥಗಳು.
ಈಗ ಹೆಂಗ ಅವ್ರ ನಾವು ಉಳ್ಕೆದವ್ರ ಗ್ರಂಥಗಳನ್ನ ನೋಡಿದ್ವಲ್ಲ, ಆ ರೀತಿ ಇವರು ಪ್ರಮುಖ ಒಂದಿಷ್ಟು ಗ್ರಂಥಗಳನ್ನ ಬರೀತಾರೆ. ಫಸ್ಟ್ನೇದು ಯಾವ್ದಪ್ಪ ಅಂತಂದ್ರ ಗೀತಾ ವ್ಯಾಸ. ಯಾವ್ದು? ಹಾ, ಅಲ್ಲಿ ಒಬ್ರು ಯಾರ್ದೋ ಒಬ್ರು ಗೀತಾಭ್ಯಾಸ ಬಂದಿತ್ತಲ್ಲ, ಯಾರ್ದದ? ರಾಮಾನುಜಾಚಾರ್ಯ. ಇವ್ರದ್ದು ಒಂದ್ ಬರೀತಾರೆ, ಇದು ಮಾತ್ರ ಬೇರೆ. ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರ ನೆಕ್ಸ್ಟ್ ಮಹಾಭಾರತ ತತ್ವ ತಾತ್ಪರ್ಯ. ಯಾವುದು? ಮಹಾಭಾರತ.
ಮಹಾಭಾರತ ಅಷ್ಟ.
ಮಹಾಭಾರತ ತತ್ವ ತಾತ್ಪರ್ಯ. ಯಾವಪ್ಪ? ಚನೋ ಮಹಾಭಾರತ.
ತತ್ವ ತಾತ್ಪರ್ಯ.
ಮಹಾಭಾರತವನ್ನು ಯಾರು ಬರೀತಾರ?
ವಾಲ್ಮೀಕಿ ಮಹರ್ಷಿ ವ್ಯಾಸರಾಜ.
ಯಾರ?
ವ್ಯಾಸ.
ವ್ಯಾಸ, ವೇದ ವ್ಯಾಸರಾಯರು ಬರೀತಾರೆ. ಇವ್ರೇನ್ ಮಾಡ್ತಾರಪ್ಪ ಅಂದ್ರ ಅವರಲ್ಲಿ ಇವ್ರು ಮಹಾಭಾರತ ತತ್ವ ತಾತ್ಪರ್ಯನ ಬರೆದ ಕೇಸಿಂದ ಇದ್ರೊಳಗೆ ಕೊಟ್ಟಂತ ದೃಷ್ಟಾಂತಗಳನ್ನ ಯಾರು ವ್ಯಕ್ತಪಡಿಸ್ತಾರಪ್ಪ ಅಂದ್ರ ಮಧ್ವಾಚಾರ್ಯ ವ್ಯಕ್ತಪಡಿಸ್ತಾರ. ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ರ ವಿಷ್ಣು ಹೇಳಿದ್ನಲ್ಲ ಆಗಲೇ ನಾನು, ಇವ್ರು ಯಾರು ಆರಾಧಕ ಆರಾಧಕರಾಗಿದ್ರು ಅಂತ ಹೇಳಿದ್ನಲ್ಲ, ಹಾ, ವಿಷ್ಣುವಿನ ಆರಾಧಕರಾಗಿದ್ರು ಅಂತ ಹೇಳಿದೆ ನಾನು.
ವಿಷ್ಣು.
ತತ್ವ ತಾತ್ಪರ್ಯ. ಆ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ರ ಭಗವತ, ಭಾಗವತ, ಭಗವತ, ಭಗವತ ತತ್ವ ತಾತ್ಪರ್ಯ. ಈ ರೀತಿ ಏನ್ ಮಾಡ್ತಾರ, ಗ್ರಂಥಗಳನ್ನ ಬ ರಚಿಸ್ತಾರ ಅಂತ ಹೇಳ್ಬೋದು. ಇವು ಒಂಥರ ಸ್ಟೋರಿ ರೂಪದಾಗ ಇರ್ತಾವು, ಸಂಸ್ಕೃತದಲ್ಲಿ ವ್ಯಕ್ತಪಡಿಸ್ತಾರ ಅಂತ ಹೇಳ್ಬೋದು. ರಿಟರ್ನ್ ಏನಪ್ಪಾ ಅಂತಂದ್ರ ಇವ್ರದ್ದು ಯಾವ ಸಿದ್ಧಾಂತ ಆಗಿತ್ತು ಅಂತ ಹೇಳಿದೆ ನಾನು?
ದ್ವೈತ ಸಿದ್ಧಾಂತ.
ಹಾ, ಇವರ ದ್ವೈತ ಸಿದ್ಧಾಂತ ಆಗಿತ್ತು ಅಂತ ಹೇಳಿದೆ ನಾನು. ಇವರ ಸಿದ್ಧಾಂತವನ್ನ ಪ್ರಚಾರ ಮಾಡ್ಬೇಕಪ್ಪ ಅಂತಂದ್ ಏನ್ ಮಾಡ್ತಾರಪ್ಪ ಅಂದೇವ್ರು ಭಾರತ ತುಂಬೆಲ್ಲ ಸಂಚರಿಸ್ತಾರ. ಏನ್ ಮಾಡ್ತಾರ?
ಭಾರತ.
ಭಾರತದ ಸಂಪರ ತುಂಬೆಲ್ಲ ಸಂಚರಿಸ್ತಾರ. ಇವ್ರ ಏನ್ ಮಾಡ್ತಾರಪ್ಪ ಅಂದ್ರ ಉಡ್- ಉಡುಪಿಯಿಂದ ಹೋಗಿ ಕೇಸಿಂದ ಏನ್ ಮಾಡ್ತಾರ, ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಅಲ್ಲಿ ಒಂದು ಉಡುಪಿ ಉಡುಪಿ ಕೃಷ್ಣನ ದೇವಸ್ಥಾನ ನೋಡಿದ್ದೀರಾ? ನೋಡಿಲ್ಲ, ಕೇಳಿರಿ ಆದ್ರೆ ಎಲ್ಲಾರು. ಹಾ, ಮಧ್ವಾಚಾರ್ಯರು ಏನ್ ಮಾಡ್ತಾರಪ್ಪ ಅಂತಂದ್ರ ಅಲ್ಲಿ ಉತ್ತರ ಭಾರತದಲ್ಲಿ ಮ ಹಡಗಿನ ಮಣ್ಣಿನ ಗುಡ್ಡೆಯಲ್ಲಿರ್ತಕ್ಕಂಥ ಕೃಷ್ಣನ ಮೂರ್ತಿಯನ್ನ ಕೃಷ್ಣನ ಮೂರ್ತಿಯನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ ಯಾರು ಇವರು ಮಧ್ವಾಚಾರ್ಯರು ಅಲ್ಲಿಂದ ತಗೊಂಬಂದು, ಎಲ್ಲಿಂದ? ಉತ್ತರ ಭಾರತದಿಂದ ತಗೊಂಬಂದು ದಕ್ಷಿಣ ಭಾರತದಲ್ಲಿ ಅಂದ್ರೆ ಕರ್ನಾಟಕದ ಉಡುಪಿ ಎಂಬ ಗ್ರಾಮದಲ್ಲಿ ಏನ್ ಮಾಡ್ತಾರ, ಕೃಷ್ಣನ ಸ್ಥಾಪಿಸ್ತಾರ.